ಜಿಲ್ಲಾಧಿಕಾರಿಗಳ ಹೇಳಿಕೆ ಮತ್ತು ಆರೋಪಿಯ ನಡವಳಿಕೆಯನ್ನು ಗಮನಿಸಿ ನ್ಯಾಯಾಲಯವು ಸನ್ನಡತೆಯ ಆಧಾರ.
ಅಣ್ಣ, ಬಂದ್ ನೋಡ್ಲೇಬೇಕು, ಪ್ರತಿಯೊಬ್ರು ಬಂದ್ ನೋಡ್ಬೇಕು, ಎಲ್ಲರೂ ಬಂದ್ ನೋಡ್ಬೇಕು, ಫ್ಯಾಮಿಲಿ ಸಮೇತ ಬರ್ಬೇಕು. ಅವ್ರ ಫ್ಯಾನು ಇವ್ರ ಫ್ಯಾನು ಅಂತ ಅನ್ನಕ್ ಹೋಗ್ಬಾರ್ದು. ಕನ್ನಡ ಚಿತ್ರ ಬಂದೈತೆ, ಕನ್ನಡ ಚಿತ್ರರಂಗ ಬೆಳಿಬೇಕು, ಎಲ್ಲರೂ ನೋಡ್ಬೇಕು, ಎಲ್ಲರೂ ಬಂದ್ ನೋಡ್ಬೇಕು.
ರೈತರ ಮಕ್ಕಳಿಗೆ ಹೆಣ್ ಕೊಡ್ರಿ ಅಂತ ಕೇಳ್ಕೊಳ್ತಾ ಇದೀವಿ ಅಷ್ಟೇ.
ಅವತರ ಯಾರು ಮಾಡಕ್ಕಾಗಲ್ಲ ಮುಂದೆ. ಅವ್ರ ತಂದೆ ಮಾಡ್ಕೊಂಬಂದಿದ್ದು, ಈಗ ಅವ್ರು ಮುಂದುವರ್ಸ್ತಾರೆ.
ನಾನು 100 ಕೊಲೆ ಮಾಡ್ಬೇಕಣ್ಣ ಆ ಪಿಕ್ಚರ್ ನೋಡಿ.
ಕಂಡು ಬೆಂಕಿ, ದರ್ಶನ ಬೆಂಕಿ.
Super super
super super. ಇನ್ನೂ ಒಂದ್ಸಲ ನೋಡ್ಬೋದು.
ಮೂರ್ ಸಲ ನೋಡಿದ್ರು ಬೇಜಾರಾಗಲ್ಲ.
ಎಷ್ಟೊತ್ತಿ ಬೇಕಾದ್ರೂ ಬಂದು ನೋಡ್ಬೋದು, ತುಂಬಾ ಚೆನ್ನಾಗಿದೆ. ಅದು ಸಾಲಾರ್ ಹೇಳಿದ್ರಲ್ಲ, ಅದು ಸಾಲಾರ್ ಬೇರೆ ಲೆಕ್ಕಾಚಾರ. ಇದು ನಮ್ದು, ನಮ್ ಕರ್ನಾಟಕದ ಪಿಕ್ಚರು ತುಂಬಾ ಚೆನ್ನಾಗಿದೆ ಅಣ್ಣ. ಈ ತರ ಪಿಕ್ಚರ್ ಯಾರು ತೆಗ್ದಿಲ್ಲ, ತೆಗ್ದಿದ್ದಾರೆ, ತುಂಬಾ ಚೆನ್ನಾಗಿದೆ.
ದರ್ಶನ್ ಸರ್ ಅವರು ಇದರಲ್ಲಿ ಹಿರಣ್ಯಕಶಿಪು ಆಕ್ಟಿಂಗ್ ಮಾಡಿದ್ದಾರೆ ಅಂತ ಹೇಳಿದ್ರು. ರಾಜ್ಕುಮಾರ್ ಅವರು ಹಿರಣ್ಯಕಶಿಪು ಆಕ್ಟಿಂಗ್ ಮಾಡಿದ್ದಾರೆ ಅಂತ ಹೇಳಿದ್ರು, ಅದೇ
ಅದು ಸೂಪರ್ ಅಣ್ಣ. ಅದು ನೋಡ್ಬೇಕಂದ್ರೆ ನೀವು ಅದು ಹಿಂದೆ ನಿಂತ್ಕೊಂಡು ಅವ್ರು ಮಾತಾಡ್ತಾ ಇದ್ರು ಹೆಂಗಿದೆ ಗೊತ್ತಾ ಅದು.
ಮೂವಿ ಸೂಪರ್ ಇದೆ, ಚಿಂದಿ.
ಜಾತಿ ಭೇದ ಹೋಗ್ಲಾಡಿಸ್ಬೇಕಷ್ಟೇ.
ಗುರು, ಮೂವಿ ಮಾತ್ರ ಬೆಂಕಿ ತರ ಇದೆ, ಚಿಂದಿ. ಜೈ D boss.
Action, sentiment, ನಮ್ ಬಾಸ್ ಡಿ ಬಾಸ್ ಸಖತ್ತಾಗಿ ಮಾಡೋರೆ. ಜೈ ಹಳ್ಳಿಕಾರ್, ಜೈ ಹಳ್ಳಿಕಾರ್,
ಫೈಟ್ ಎಲ್ಲ ಸಖತ್ತಾಗಿದೆ.
ದರ್ಶನ್ ಮಸ್ತ್ ಕಡಿತಿಲ್ಲ, super Darshan, super super.
Boss ಗೊತ್ತು, ಇಂಡಿಯಾಗೆ ಗೊತ್ತು.
ಡಿ ಬಾಸ್ ಗೊತ್ತು, ಇಂಡಿಯಾಗೆ ಗೊತ್ತು.
ಸೂಪರ್.
ಒಂದೇ ಜಾತಿ, ಮನುಷ್ಯ ಜಾತಿ ಅಷ್ಟೇ ಅಣ್ಣ.
ಡಿ ಬಾಸ್ ಅಂದ್ರೆ ಸೂಪರ್. ತುಂಬಾ ಖುಷಿ ಆಗ್ತಾ ಇದೆ, ತುಂಬಾ ಚೆನ್ನಾಗ್ ಮಾಡಿದ್ದಾರೆ. ಕಾಟೇರಗೆ ಡಿ ಬಾಸ್ಗೆ ಜೈ.
ಜೈ. ಸಖತ್ತಾಗಿದೆ, 100 ಪಕ್ಕ ಪಕ್ಕ ಸಖತ್ ಮೂವಿ ಅಣ್ಣ.
ಜೈ ಡಿ ಬಾಸ್. ಸೂಪರ್ ಸೂಪರ್ ಆಗಿದೆ ದರ್ಶನ್ ಫಿಲಂ ಸೂಪರ್, 100% ಪಕ್ಕ. ಡಿ ಬಾಸ್ ದರ್ಶನ್ಗೆ ಜೈ, ಕಾಟೇರ್ಗೆ ಜೈ. ದರ್ಶನ್ 100 ದಿನ
ಫಿಲಂ ಅಲ್ಲ ನೋಡೋದು, ನೋಡಿ ನಮ್ ಕಾಟೇರನ, ನಮ್ ಬಾಸು ಅಣ್ಣ ರಸಮ, ನಮ್ ಬಾಸ್ ಆಸಮ. ಬಂದೆಲ್ಲ ಕನ್ನಡ ಸಿನಿಮಾ ನೋಡ್ರಿ.
ಈ ಡಿಸರ್ವ್ ನಿಜವಾಗ್ಲೂ ರಾಷ್ಟ್ರ ಪ್ರಶಸ್ತಿ ಬರ್ಬೇಕು ಬಾಸ್ಗೆ. ಹಿರಣ್ಯಕಶಿಪು ನನ್ಗೆ ಅಣ್ಣವ್ರು ಹಂಗೆ ನೆನಪಾಗ್ತಾ ಇದ್ರು ಸರ್. ಅಣ್ಣವರು ತರುಣ್ ಸುಧೀರ್ ಸರ್ ಮತ್ತೆ ಜಡೆ ಸರ್ ಮತ್ತೆ ಮಾಸ್ತಿ ಸರ್, ಪ್ರತಿ ಒಂದು ಮಾತು ಡೈಲಾಗ್, ಪ್ರತಿ ಒಂದು ಮಾತು ಡೈಲಾಗ್ ಮೇಡ್ ಮೀ ಎಮೋಷನ್. ಮಾತಾಡಕ್ಕಾಗಲ್ಲ ಸರ್.
ಸರ್, ಅವ್ರು ಮೊದಲನೇ ಸಿನಿಮಾ ಮಾಡ್ತಾ ಇದ್ರು ಅಂತ ಅನ್ನಿಸ್ತಾನೆ ಇಲ್ಲ ಸರ್. ನಿಜವಾಗ್ಲು ಒಂದು ಲವ್ ಸ್ಟೋರಿ ಕೊಟ್ಟಿದ್ದಾರೆ, ಒಂದು ಜಾತಿ ಕೊಟ್ಟಿದ್ದಾರೆ, ಒಂದು ಫಾರ್ಮರ್ಸ್ ಬಗ್ಗೆ ಕೊಟ್ಟಿದ್ದಾರೆ, ಎಲ್ಲಾ ಕಂಟೆಂಟ್ ಒಂದೇ ಮೂವಿಲಿ ಕೊಟ್ಟಿದ್ದಾರೆ. Tarun sir, hats off sir, hats off.
ಚೆನ್ನಾಗಿತ್ತು.
ಸೂಪರ್ ಮಾತ್ರ ಮಸ್ತ್ ಆಗಿತ್ತು. ಅವ್ರ ಅಮ್ಮ ಸೈಕ್ ಸೈಕ್ ಆಗ್ಬಿಟ್ಟಿದ್ದೀನಿ. ಮಸ್ತ್ ಮೂವಿ ಗುರು. ಈಗ 107 ಮರ್ಡರ್ ಮಾಡಿದಾನೆ, ನನಗೂ ಮಾಡ್ಬೇಕು ಅನ್ಸುತ್ತೆ. ಮಾಡಿದ ಇಂತ ಮಾಡ್ಬೇಕು ತಲೆ ನಾನು ಕೆತ್ತಂಗಡಿ. ಅವತಾರ ಯಾರು ಮಾಡಕ್ಕಾಗಲ್ಲ ಮುಂದೆ. ಅವ್ರ ತಂದೆ ಮಾಡ್ಕೊಂಬಂದಿದ್ದು, ಈಗ ಅವ್ರು ಮುಂದುವರ್ಸ್ತಾರೆ. ಡಿ ಬಾಸ್ಗೆ, ಡಿ ಬಾಸ್ಗೆ, ಡಿ ಬಾಸ್ಗೆ.
Super sir, super.
ಗಂಡ್ಸು ಬ್ಯಾಡ್ಸು ಸರ್ ಆಗ್ಬೇಕು, ಜೆಂಟ್ಸು ಸರ್ ಆಗ್ಬಾರ್ದು.
ಒಂದೊಂದು ಡೈಲಾಗ್ ಬೆಂಕಿ ಸರ್.
100 ಡೇಸ್ ಪಕ್ಕ ಸೂಪರ್ ಮೂವಿ.
ಸರ್, ಎಲ್ಲಾರು ಹೇಳ್ತಾರೆ ಅವ್ರು ಅವ್ರ ಅಪ್ಪನ ಹೆಸರು ಇಟ್ಕೊಂಬಂದವ್ರು, ಅವ್ರ ಅಪ್ಪನ ಹೆಸರು ಇಟ್ಕೊಂಬಂದವ್ರು. ಈ ಫಿಲಮ್ ಬಂದ್ ನೋಡಿ, ಅವ್ರ ಅಪ್ಪನ ಹೆಸರಲ್ಲ ಎಲ್ಲ ಒಟ್ಟಿಗೆ ಬಂದೈತೆ. ಅವ್ರ ಅಪ್ಪನ ಗುಣ ಬಂದಿರೋದು ಹಂಗೆ ಬಂದಿರ್ತದ ನೋಡ್ರಿ.
ಅಣ್ಣ ಮಸ್ತ್ ಅಣ್ಣ, ಸೂಪರ್ ಬೆಂಕಿ.
ಸೂಪರ್ ಆಗಿತ್ತು.
ಇಷ್ಟ ಆಯ್ತಾ ದರ್ಶನ್ ಸರ್? ಚೆನ್ನಾಗೆಲ್ಲ ಆಕ್ಟ್ ಮಾಡಿದ್ರಾ?
ಸೂಪರ್ ಆಗಿತ್ತು.
ಚೆನ್ನಾಗಿದೆ.
Kaatera was super. We are waiting for Bheema.
Super super picture ಅಣ್ಣ, ಸಕ್ಕತ್ತಾಯ್ತು ಮೂವಿ. ಸಾಯಂಕಾಲಕ್ಕೆ ಬಂದು ಇನ್ನೊಂದ್ಸಲ ಬರ್ತೀನಿ ಇಲ್ಲಿಗೆ, ಸಾಯಂಕಾಲಕ್ಕೆ ಪಕ್ಕ ಬರ್ತೀನಿ.
ದರ್ಶನ್ ಅವರೇ ಇಷ್ಟ.
ದರ್ಶನ್ ಅವ್ರ ಇಷ್ಟ. ಹೇಗಿತ್ತು?
ಸೂಪರ್ ಆಗಿತ್ತು.
ಡಿ ಬಾಸೆ ಇಷ್ಟ, ಡಿ ಬಾಸೆ ಇಷ್ಟ.
ಆಕ್ಟಿಂಗ್ ಎಲ್ಲ ಹೇಗಿತ್ತು?
ಸೂಪರ್ ಸೂಪರ್, ಅವ್ರು ಹೆಂಗ್ ಮಾಡಿರೋ ಸೂಪರ್.
ಸೂಪರ್ ಆಗಿತ್ತು.
ಚೆನ್ನಾಗಿತ್ತು.
ನಮ್ಮ ಬಾಸ್ ಅಲ್ವಾ, ಯಾವಾಗ ಚೆನ್ನಾಗಿರುತ್ತೆ.
200 ಡೇಸ್ ಏನ್ ಇಷ್ಟ ಈ ಸಿನಿಮಾದಲ್ಲಿ?
ಮಸ್ತಾಗಿತ್ತು. ರೈತರ ಬಗ್ಗೆ.
ನಾನು 100 ಕೊಲೆ ಮಾಡ್ಬೇಕಣ್ಣ ಆ ಪಿಕ್ಚರ್ ನೋಡಿ.
ಯಾರನ್ನ ಕೊಲೆ ಮಾಡ್ಬೇಕು?
ಬಾಸ್ ಮೂವಿ ನೋಡಿ ಹಂಗ ಅನ್ಸುತ್ತಣ್ಣ.
ನಿಮ್ಗೆ ಹೇಗೆ ಅನಿಸ್ತು?
ಚೆನ್ನಾಗಿತ್ತು ಮೂವಿ.
ಸಿನಿಮಾದಲ್ಲಿ ಪೌರಾಣಿಕ ಹಿರಣ್ಯಕಶಿಪು ಅವ್ರು ಆಕ್ಟ್ ಮಾಡ್ತಾರೆ ದರ್ಶನ್ ಸರ್, ಅದ್ರ ಬಗ್ಗೆ ಹೇಗೆ ಅನಿಸ್ತು?
ದರ್ಶನ್ ಇಷ್ಟ ಆದ್ರೆ ಇನ್ನೇನ್ ಹೇಳೋಣ.
ಅಣ್ಣ ಸೂಪರ್ 100 ಡೇಸ್. ಹಳ್ಳಿ ಕಾರ್ನ ಬೆಳೆಸ್ರಿ, ಹಳ್ಳಿ ಕಾರ್ನ ಉಳ್ಸ್ರಿ.
ಅಣ್ಣ Hiranyakashipu next level acting. Boss ಬಿಟ್ರೆ ಯಾರು ಮಾಡಕ್ಕಾಗಲ್ಲ ಆ ತರ.
Super bro film. ನಿಮ್ಗೆ ಒಂದ್ ಮಾತಲ್ಲಿ ಹೇಳೋದಾದ್ರೆ ಕಾಟೇರ ಹೇಗಿತ್ತು?
Just next level.
ಎಲ್ಲರೂ ಹೇಳ್ತಾರೆ ಅವ್ರ ಅಪ್ಪನ ಹೆಸರು ಹೇಳ್ಕೊಂಬಂದ್ರು, ಇವ್ರ ಅಪ್ಪನ ಹೆಸರು ಹೇಳ್ಕೊಂಡು ಅವ್ರ ಮನೆ ಹೆಸರು ಹೇಳಿದ್ರು ಅಂತಂದು. ಏನಿಲ್ಲ ಅಣ್ಣ, ನಮ್ಮ ಬಾಸು ಕೆಳಗಡೆಯಿಂದನೂ ಬಂದವ್ರು, ಅವ್ರು ಮಾತ್ರ ನೆಕ್ಸ್ಟ್ ಲೆವೆಲ್ ಈ ಮೂವಿನ 200 ಡೇಸ್ ಫಿಕ್ಸ್.
ಸೂಪರ್ ಆಗಿದೆ. ಆಮೇಲೆ ರೈತರನ್ನ ಎತ್ತಿ ತೋರಿಸಿದ್ದಾರೆ. ಈ ಬೇರೆ ನಾಯಿ ನರಿಗಳು ಈ ಜಾತಿ ಅಂತ ತೋರ್ಸೋರಲ್ಲ, ಅದನ್ನ ಈ ಪಿಕ್ಚರ್ ನೋಡ್ಬಿಟ್ಟು ಜಾತಿ ಮಾಡ್ತಾರಲ್ಲ, ನಾನು ಆ ಜಾತಿ ನಾನು ಈ ಜಾತಿ ಅಂತ ಅವ್ರಿಗೆ ಅರ್ಥ ಆಗೋ ಥರ ಮಾಡೋರು ನಮ್ಮ ಬಾಸು.
ಇದಂತೂ 100 ಡೇಸ್ ಅಂತೂ ಪಕ್ಕ. ಸೂಪರ್ ಆಗಿದೆ.
ಸಿನಿಮಾದಲ್ಲಿ ಹೀರೋಯಿನ್ ಅವರ ಮೊದಲನೇ ಸಿನಿಮಾ ಇದು.
ಹೌದು, ಅವ್ರನ್ನೂ ಹಿಡಿಯೋಕ್ಕಾಗಲ್ಲ, ಎಲ್ಲ ಹೊರಟೋಗ್ತಾರೆ ಅವ್ರನ್ನು. ಯಾಕೆಂದ್ರೆ ಮಾಲಾಶ್ರೀ ಅವರು ಚಿಕ್ಕ ಅಭಿನಯದಿಂದ ಬಂದರು, ಅವ್ರ ಮಗಳು ಅನುರಾಧ ಅವರು ಬಂದಿದ್ದಾರೆ. ಅವ್ರಿಗೆ ಜೊತೆಯಾಗಿ ನಮ್ಮ ರೆಬಲ್ ಸ್ಟಾರ್ ಅಂಬರೀಷ್ ಅಣ್ಣವ್ರು ನಿಂತ್ಕೊಂಡ್ರು, ಇವ್ರ ಜೊತೆಯಾಗಿ ನಮ್ಮ ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಅವ್ರು ನಿಂತ್ಕೊಂಡಿದ್ದಾರೆ. ಅವ್ರಿಗೆ ಯಾವತ್ತಿದ್ರೂ ಜನ ನಮ್ಮಿಂದೆ ನಮ್ಕಿಂತ ಎತ್ತರವಾಗಿ ಬೆಳಿಬೇಕು ಅಂತ ಇರೋದು. ತುಂಬಾ ಚೆನ್ನಾಗಿದೆ ಪಿಕ್ಚರ್.
ದರ್ಶನ್ ಅವರ ಹಿರಣ್ಯ ಕಶ್ಯಪ ಆಕ್ಟಿಂಗ್ ಹೇಗಿದೆ?
ಸೂಪರ್ ಆಗಿದೆ, ಸೂಪರ್ ಆಗಿದೆ.
ಮ್ಯಾಮ್, ನಿಮ್ಗೆ ಹೇಗೆ ಅನಿಸ್ತು ಸಿನಿಮಾ?
ಸೂಪರ್ ಆಗಿದೆ.
ತುಂಬಾ ಚೆನ್ನಾಗಿದೆ.
ತುಂಬಾ ಚೆನ್ನಾಗಿದೆ. ಏನ್ ಇಷ್ಟ ಆಯ್ತು ಸಿನಿಮಾದಲ್ಲಿ? ಏನ್ ಇಷ್ಟ ಆಯ್ತು? ಆಕ್ಷನ್ ಸೀನ್ಸ್ ಇದೆ, ಎಲ್ಲ ಇದೆ.
ಹಾಡಿದೆ.
ಮತ್ತೆ ಇದು ಸ್ಟೋರಿ ಚೆನ್ನಾಗಿದೆ.
ಸ್ಟೋರಿ ಚೆನ್ನಾಗಿದೆ. ಜಾತಿ ಅನ್ನೋದು
ಸೂಪರ್ ಐತೆ. ಜಾತಿ ಎಲ್ಲ ಸ್ಟೋರಿನೇ ಚೆನ್ನಾಗೈತೆ. ದರ್ಶನ್ ಪಿಕ್ಚರ್ ಅಲ್ಲಿ ಇದು ಮಾಸ್ಟರ್ ಪೀಸ್. ಇದ್ರಲ್ಲಿ ಈ ಎಲ್ಲ ಮಾಸ್ಟರ್ ಪೀಸೆ, ಅದ್ರಲ್ಲಿ ಇದೊಂದೆಲ್ಲ ಟಾಪ್ ಮಾಸ್ಟರ್ ಪೀಸ್ ಇದು. ಎಲ್ಲ ಮಾಸ್ಟರ್ ಪೀಸ್.
ಚೆನ್ನಾಗಿತ್ತು.
ಸರ್, ಈ ಸಿನಿಮಾದಲ್ಲಿ ಹಿರಣ್ಯ ಕಶ್ಯಪ ಆಕ್ಟಿಂಗ್ ಮಾಡ್ತಾರೆ.
ಎಲ್ಲ ಆಕ್ಟಿಂಗ್ ನಂಬರ್ 1 ಆಕ್ಟಿಂಗ್ ಅವನು. ದರ್ಶನ್ ಬೀಟ್ ಮಾಡಕ್ ತುಂಬಾ ಕಷ್ಟ ಅವ್ರಿಗೆ. ಅವರೇ ಸಾಟಿ ಚಾಲೆಂಜಿಂಗ್ ಸ್ಟಾರ್ ಅಂತ ಅದಕ್ಕೆ ಹೇಳೋದು ಅವ್ರಿಗೆ ಚಾಲೆಂಜಿಂಗ್ ಸ್ಟಾರ್ ಸರ್ ಅವರು.
ಮ್ಯಾಮ್, ನಿಮ್ಗೆ ಹೇಗೆ ಅನಿಸ್ತು?
ತುಂಬಾ ಚೆನ್ನಾಗಿದೆ ಸರ್.
ತುಂಬಾ
ತುಂಬಾ ಚೆನ್ನಾಗಿದೆ.
ಬ್ರೋ, ಸೂಪರ್ ಬ್ರೋ, ಮಸ್ತು. ಇಷ್ಟ ದಿನ ನೋಡಿದ ಫಿಲಮ್ಗಿಂತ ಈ ಫಿಲಮ್ ಮಾತ್ರ ಮಸ್ತ ಮಾಡಿ. ಅದ್ರಲ್ಲೂ ತರುಣ್ ಸುಧೀರ್ ಡೈರೆಕ್ಷನ್ ಮಾತ್ರ ಮಸ್ತಾಗಿದೆ ಬ್ರೋ. ನಮಗಂತೂ ಸಖತ್ ಇಷ್ಟ ಆಯ್ತು. ಅದ್ರಲ್ಲೂ ಲಾಸ್ಟ್ ಅಲ್ಲಿ ಆ ಎಂಟ್ರಿ ಇದೆ ಅಲ್ಲ, ಆ ಎಂಟ್ರಿ ಮಾತ್ರ ಕಳೆದು ಹೋಗ್ಬಿಟ್ವಿ. ನಮಗೆ ಚಿಲ್ಲಕ್ಕೆ ಕೂಡ ಸಾಕಾಗೋಯ್ತು ಅವ್ರು. ಮಸ್ತಾಗಿತ್ತು ಮಾತ್ರ.